ಸರ್ ನಮಸ್ಕಾರ ಸರ್. ಅಮ್ಮ ಹಿರಿಯರು ನಿಮ್ಮನೆಯವರ ಇವರು? ಹಿರಿಯರು. ನಮಸ್ತೆ ಅಮ್ಮ. ದೊಡ್ಡಮ್ಮ ನೋಡಿ ಅಮ್ಮ, ತುಂಬಾ ತಲೆಮಾರುಗಳಿಂದ ಇದೆ ಅಲ್ವಾ ಇದು ದೇವಸ್ಥಾನ?
ನಮಸ್ತೆ.
ಹಾ, ನಿಮ್ಮ ಹೆಸರಮ್ಮ?
ಯಮನವ್ರಿ, ಯಮನವ್ವ.
ಹಾ, ಯಮನವ್ವ. ಯಮನವ್ವ ಅವರೇ, ನೀವು ಈ ಊರಲ್ಲಿ ಎಷ್ಟು ವರ್ಷದಿಂದ ಬ ಬಾಳ್ವೆ ಮಾಡಿದ್ದೀರಾ?
ನಾವ್ರಿ ಇದ ಮನೆಯಲ್ಲಿ ಹುಟ್ಟಿದೇವ್ರಿ ನಾವು.
ಹಾ, ಓ, ಇದೇ ಮನೆಯಲ್ಲಿ ಹುಟ್ಟಿ ಇದೇ ಮನೇಲಿ ಬೆಳೆದು ಎಷ್ಟು ವರ್ಷ ಇರ್ಬೋದಮ್ಮ ನಿಮಗೆ?
ನಮಗೆ ಈಗೇನು ಎಪ್ಪತ್ತಾರು ಎಪ್ಪತ್ತೈದು ಅದು ಇರ್ಬೇಕು ರೀ.
ಎಪ್ಪತ್ತೆಪ್ಪತ್ತೈದು ವರ್ಷ. ಅಂದ್ರೆ ಇದು ತಲೆ ತಲಾಂತರದಿಂದ ಬಂದಂತಹ ಪುರೋಹಿತತನ.
ಹ್ಞೂ ರೀ. ಈಗ ನಮ್ಮದು ಏಳನೇ ತಲೆಗಂಟೆ ಚಾಲು ಐತ್ರಿ ಅಮ್ಮ ಬಂದಾಗಿಂದ.
ಏಳನೇ ತಲೆಮಾರಿನಿಂದ ಇದು ನಡೀತಾ ಇದೆ.
ಹ್ಞೂ, ಇದ ತ ಇದು ಇದ ಮನೆಯಲ್ಲಿ ಹುಟ್ಟಿದ್ವು ನಮ್ಮದು.
ಏಳು. ಓಕೆ. ಓ, ಇದೇ ಮನೆಯಲ್ಲಿ ಹುಟ್ಟಿದಂತಹ ಅಮ್ಮನವ್ರು ಇವರು ಪುಣ್ಯವಂತರು ನೋಡಿ.
ಹ್ಞೂ ಹ್ಞೂ
ಆ ಮನೆ ಮಗಳು ಮಹಾಲಕ್ಷ್ಮಿ ಅಮ್ಮ ಅವರು ನೆಲೆಸಿರುವಂತಹ ಮನೆ ಮಗಳಾಗಿ ಹುಟ್ಟಿದ್ದಾರೆ ಯಮನಮ್ಮ ಅವರು.
ಹುಟ್ಟಿದ್ವು. ಹ್ಞೂ ರೀ.
ಆ ಅಮ್ಮ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ. ಓಕೆ, ಹಾಂ, ಧನ್ಯವಾದಗಳು.
ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಆಶೀರ್ವಾದ.
Thank you thank you thank you thank you friends. ನೋಡಿ, ಎಲ್ಲರನ್ನೂ ಇಷ್ಟೇ ಖುಷಿಯಿಂದ ಮಾತಾಡಿಸ್ತಾರೆ. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ನಾನು ಸುಳ್ಳು ಹೇಳ್ತಾ ಇಲ್ಲ. ಎಲ್ಲರನ್ನೂ ಎಷ್ಟು ಸಮಾಧಾನವಾಗಿ ಕೂರಿಸಿ ಹೇಳ್ದ ಅವ್ರಿಗೆ ಆಶೀರ್ವಾದನ ಮಾಡಿಸ್ಕೊಡ್ತಾರೆ ಅಂದರೆ ನನಗೆ ನೋಡಿ ಆಶ್ಚರ್ಯ ಆಗ್ತದೆ. ಅಷ್ಟು ಕ್ರೌಡ್ ಇದೆ, ಕ್ರೌಡ್ ಇದ್ರೂ ಕೂಡ ಅವರಷ್ಟು ಸಮಾಧಾನ, ಎಲ್ಲೂ ಕೂಡ ಪೇಷನ್ಸ್ನ ಕಳ್ಕೊಂಡಿಲ್ಲ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹ್ಞೂ ಬಿಡ್ರಿ.
ಓ ಮೈ ಗಾಡ್, ನಿಜ ನಿಲ್ಲುತ್ತಾ ಲಕ್ಷ್ಮಿ? ಏನು ಅಂಟಿಲ್ಲ ಏನಿಲ್ಲ ನೋಡು.
ನಿಂತಿದ್ದಿಲ್ಲ
ಹತ್ರ ಬನ್ನಿ ಹೇಳ್ತೀನಿ. ನೋಡಿ, ಮಹಾಲಕ್ಷ್ಮಿ ಟೆಂಪಲ್ ಹಿಂದ್ಗಡೆ ಅಮ್ಮನವರ ಬೆನ್ನಿನ ಭಾಗದಲ್ಲಿ ನಾವು ಏನಾದರೂ ಬೇಡ್ಕೊಂಡಿದ್ದು. ಮತ್ತೆ ಏನ್ ಗೊತ್ತಾ, ನಿಮಗೆ ಅನ್ನಿಸ್ತಾ ಇರ್ಬೋದು ಇಲ್ಲಿ ಮುಟ್ಟಿ ಈ ಥರ ಕಲರ್ ಆಗಿದೆ ಹೊರತು ಯಾವುದೇ ರೀತಿ ಅಂಟಿಲ್ಲ, ಒಂಥರ ಜಿಡ್ಡಿಲ್ಲ, ಏನಿಲ್ಲ. ಜಸ್ಟ್ ಆ ದುಡ್ಡು ಇಟ್ಕೊಂಡು, ನಾನು ಹೆಂಗ್ ಗೊತ್ತಾ ಒತ್ತಲೂ ಇಲ್ಲ, ಜಸ್ಟ್ ದುಡ್ಡು ಇಟ್ಕೊಂಡು ಹಿಂಗೆ ಇಟ್ಕೊಂಡು ನಾವೇನು ಅನ್ಕೊಳ್ಬೇಕು ಅದಾಗುತ್ತಾ ಇಲ್ಲ ಕೆಲಸ ಅನ್ನೋದು ಹಿಂಗೆ ಬೇಡ್ಕೊಂಡ್ವಿ. ಅದು ಹಾಗೆ ಅಂಟ್ಕೊಳ್ತು. ನನಗೆ ಆಶ್ಚರ್ಯ ಆಗಿದೆ ಖಂಡಿತ. ನಾನು ಹೇಳ್ತೀನಿ, ಒತ್ತಿಲ್ಲ ಏನಿಲ್ಲ. ನನಗೆ ನನ್ನ ಅದು ತೆಗಿಯುವಾಗ ನನ್ನ ಕೈ ಕೂಡ ಒಂದು ಸ್ವಲ್ಪ ನಡ್ಗಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಅದು ಬಿದ್ದುಬಿಟ್ರೆ ಅಂತ ಒಂದು ಕಡೆ ಭಯ ಇರುತ್ತಲ್ಲ, ಬಟ್ ಅಮ್ಮನವರ ಆಶೀರ್ವಾದ ನೋಡಿ ಹಾಗೆ ಇದೆ. ಖಂಡಿತ ನಿಜವೀ ಈ ಮಣ್ಣಲ್ಲಿ ಮಹಿಮೆ ಇದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಆ ಕಂಬ ಕಂಬಗಳಲ್ಲೂ ಗೋಡೆ ಗೋಡೆಗಳಲ್ಲೂ ಎಲ್ಲ ಕಡೆನೂ ತಮ್ಮ ಕೆಲಸ ಆದವ್ರು ಬಂದು ಆ ದುಡ್ಡನ್ನ ಒಂದು ಮೊಳೆಯಲ್ಲಿ ಹೊಡೆದು ಹೋಗಿದ್ದಾರೆ. ಅದು ಏನ್ ಗೊತ್ತಾ, ಒಂದೊಂದು ಮೊಳೆ ಅಲ್ಲ ನೋಡಿ, ಒಂದ್ರ ಮೇಲೆ ಒಂದು ಇಟ್ಟಿದ್ದಾರೆ. ಅಂದ್ರೆ ನೀವು ಇದ್ರಲ್ಲೇ ತಿಳ್ಕೊಬೋದು ಎಷ್ಟು ಜನರ ಕಷ್ಟಗಳು ಪರಿಹಾರ ಆಗಿದೆ ಅಂತ. ಮತ್ತೆ ನಾನು ಇದು ಸುಮ್ಮನೆ ಹೇಳ್ತಿದ್ದೀನಿ ಅಂತಲ್ಲ, ಇಲ್ಲಿ ಬಂದಿರೋರ್ಗೂ ಒಂದಿಬ್ರಿಗೆ ಕೇಳೋಣ, ಮಾತಾಡೋಣ ಅವ್ರ ಜೊತೆ.
ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ. ರತ್ನ ಇಟಿಗೇರಿ.
ರತ್ನ ಅಂತ.
ಹ್ಞೂ, ಬೆಳಗಾವದಿಂದ ಬರ್ತೇವೆ.
ಎಲ್ಲಿಂದ ಬಂದಿರೋದು? ಬೆಳಗಾಮಿಂದ.
ಹ್ಞೂ, ಮೂವತ್ತು ವರ್ಷದಿಂದ ಬರ್ತೇವೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಾ?
ಹೌದು.
ಓಕೆ ಓಕೆ, ತುಂಬ ಸಂತೋಷ ಆಯಿತು.
ಹಾಂ,
ಆ ಹೇಳಿ ಅಮ್ಮ, ಈ ದೇವಸ್ಥಾನದಲ್ಲಿ ನಿಮ್ಗೆ ಏನೇನು ಕಷ್ಟಗಳು ಪರಿಹಾರ ಆಗಿದೆ?
ಎಲ್ಲರೂ ಕಷ್ಟ ಪರಿಹಾರ ಆಕೈತಿ.
ಹಾಂ
ಎಲ್ಲ ಮಕ್ಕಳು ಮರಿ ಎಲ್ಲರಿಗೂ ಚಲೋ ಆಕೈತಿ.
ಹಾಂ
ಏನು ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಕ್ಕಾವ ಕೆಲಸಗಳು.
ಓಕೆ
ಮದುವೆ ಆಗ್ಲಾರ್ದವರು ಇಲ್ಲಿ ಕಂಕಣ ಕಟ್ಟಿ ಬೇಡ್ಕೊಂಡು ಹೋದ್ರೆ ಎಲ್ಲ ಕೆಲಸ ಆಕ್ಕಾವು.
ಓಕೆ
ಕಾಯಿ ಕಟ್ಟಿ ಹೋದ್ರೆ ಅವರು ಮನೆ ಆಗೋದ್ರು, ಮನೆಗೆ ಆಸ್ತಿ ಬೇಕಾದವರು, ಏನೋ ಜಗಳ ಇದು ಇದ್ದರು, ಹುಡ್ರಿಗೆ ಎಕ್ಸಾಮ್ ಇದು ಆದಾಗೂ ಬಂದು ವಿದ್ಯೆ ಹತ್ತಲಿಲ್ಲ ಅಂದ್ರೆ ಬಂದು ಬೇಡ್ಕೊಂಡು ಉಡಿ ತುಂಬಿ ಹೋಗ್ತಾರೆ ನಮಗೆ.
ಹಾಂ ಹೌದು, ಬೇಡ್ಕೊಳ್ತಾರೆ. ಹಾಂ, ಒಟ್ಟು ವಿದ್ಯೆಗೆ ಬುದ್ಧಿಗೆ ಆಮೇಲೆ ವ್ಯವಹಾರಕ್ಕಾಗಲಿ, ಹಾಂ, ಮದುವೆಗೆ ಎಲ್ಲದಕ್ಕೂ ಆಗತ್ತೆ.
ಎಲ್ಲದಕ್ಕೂ ಐಶ್ವರ್ಯ ಆರೋಗ್ಯ ಎಲ್ಲದಕ್ಕೂ ಆಕಿ ದೇವಿ ಎಲ್ಲ ಅದಾವ. ಹಾಂ, ಎಲ್ಲದು ಆಕೈತಿ.
ನಿಮ್ಮ ಜೀವನದಲ್ಲಿ ಒಂದು ಮಿರಾಕಲ್ ಅಂತ ಯಾವುದಾಗಿದೆ ಅಮ್ಮನವರಿಂದ?
ಆಮೇಲೆ ನಮ್ಮ ಮಗಗೆ ಆರಾಮಿದ್ದಿದ್ದಿಲ್ಲ ಸ ಹ್ಞೂ ಆರಾಮಿದ್ದಿದ್ದಿಲ್ಲ.
ನೋಡಿ, ಗಂಟೆ ಒಡೆದೇ ಬಿಡ್ತು. ಹ್ಞೂ
ಎಷ್ಟೋ ವರ್ಷ ಎಲ್ಲ ಕಡೆ ದವಾಖಾನೆ ತೋರಿಸಿದ್ವಿ. ಅಮ್ಮಗ ಐದು ವಾ ತಿಂಗಳು ಬರ್ತೇನೆ ಮಾ ಅಂದೆ.
ಹ್ಞೂ
ನಮ್ಮ ಮಗ ಎದ್ದು ಆರಾಮಾಗಿ ಓಡಾಡಕತ್ತಿ.
ಓ
ಇಪ್ಪತ್ತೇಳು ವರ್ಷದವ ಇದಾಗ್ಯಾನ, ಕಾಲೇಜ್ ಎಕ್ಸಾಮ್ ಇದು ಮಾಡತ್ತಾನೆ, ಜಾಬ್ ಮಾಡತ್ತಾನೆ ಈಗ.
ವಾ, ನೈಸ್ ನೈಸ್, ಸೂಪರ್ ಅಮ್ಮ.
ಹ್ಞೂ ಹ್ಞೂ
ಅಮ್ಮ, ಇದು ನಿಮಗೆ ಇಲ್ಲಿ ಒಂದು ವಾತಾವರಣ ಅಂದರೆ ಇಲ್ಲಿ ಪುರೋಹಿತರ ಬಗ್ಗೆ, ಪೂಜಾರಿಗಳ ಬಗ್ಗೆ ಏನು ಅನ್ಸುತ್ತೆ?
ಅವರೆಲ್ಲ ಅವ್ರೆಲ್ಲರಿಗೂ ಬಂದವ್ರಿಗೆ ಭಾಳ ಇದು ಮಾಡಿ ಒಂದೇ ಥರ ನೋಡ್ತಾರೆ.
ಒಂದೇ ಥರ ನೋಡ್ತಾರೆ. ಹ್ಞೂ
ಎಲ್ಲರಿಗೂ ಯಾವುದೇ ಸಿಟ್ಟು ಶದೋದಿಂದ ಹಿಂಗೆ ಯಾರಿಗೂ ಇದು ಮಾಡಲ್ಲ.
ಮಾಡಲ್ಲ. ಹೌದು ಹೌದು.
ಎಲ್ಲರನ್ನೂ ಚೆಂದಾಗಿ ಇದು ಮಾಡಿ ಎಲ್ಲರನ್ನು ಮಾಡ್ತಾರೆ.
ಹ್ಞೂ ಸಮಾಧಾನದಿಂದ ಮಾತಾಡ್ತಾರೆ.
ಐದು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಆಕೈತಿ ದೇವಿದು ದೊಡ್ಡ ಪ್ರಮಾಣದಾಗ.
ಹಾಂ, ದೊಡ್ಡ ಪ್ರಮಾಣದಲ್ಲಿ.
ಅಲ್ಲಿ ದೊಡ್ಡ ಇದು ಪಾದಗಟ್ಟಿ ಮಾಡಿ ಎಲ್ಲ ಉತ್ಸವ ಮಾಡಿ ಹೊನ್ನಾಟ ಆಡಿ ಎಲ್ಲ ಇದು ಮಾಡ್ತಾರೆ ರೀ.
ಹಾಂ, ಓ, ಎಲ್ಲ ಚೆಂದ ಆಗತ್ತೆ.
ಚಂದ ಆಕೈತೆ ರೀ.
ಓಕೆ, ಎಲ್ಲ ಕೂಡಿ ಸೇರಿ ಮಾಡ್ತಾರೆ.
ಎಲ್ಲ ಊರು ಸುತ್ತು ಆ ತಳ್ಳೀರು ಬೆಳಗಾವ್ದ ಮಂದಿ ಅಂತರು ಎಲ್ಲ ಥರದಿಂದನೂ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲರೂ.
ಹ್ಞೂ
ಇದೆಲ್ಲ ಕಟ್ಟಡ ಎಲ್ಲನೂ.
ಎಲ್ಲ ಅವರೇ ಮಾಡಿರೋದು.
ಹ್ಞೂ, ಮಂಗಳವಾರ ಶುಕ್ರವಾರ ಪ್ರಸಾದ ಇರ್ತೈತಿ.
ಹ್ಞೂ ಹ್ಞೂ ಹಾಂ ಹಾಂ,
ಅಮಾವಾಸ್ಯೆಗೊಮ್ಮೆ ದೊಡ್ಡ ಗದ್ದಲ, ಭಾಳ ರಶ್ ಇರ್ತಾವೆ, ಭಾಳ ಪಾಳೆ ಇರ್ತೈತೆ ರೀ.
ರಶ್ ಇರುತ್ತೆ. ಹೌದು ಹೌದು, ನಮ್ಮ ನಾದಿನಿನೇ ಹೇಳಿದರು ನನಗೆ ಬರೋಕೆ.
ಹ್ಞೂ
ಇದೇ ಫಸ್ಟ್ ಟೈಮ್ ಬಂದಿರೋದು. ಬಟ್ ಅದೇ ನಾನು ಇಷ್ಟು ಕ್ರೌಡ್ ಇದ್ರೂ ಕೂಡ ಇಷ್ಟು ಪೇಷನ್ಸಿಂದ ಕಳಿಸುವಂತಹ ದೇವಸ್ಥಾನ ಎಲ್ಲೂ ನೋಡಿಲ್ಲ.
ಹ್ಞೂ ಏ ಭಾಳ ಪೇಷಂಟಿಂದ ಇರ್ತಾರೆ ರೀ.
ಹೌದು, ತುಂಬ ಪೇಷನ್ಸಿಂದ ನೋಡಿ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಈಗ ಅಮ್ಮನವ್ರ ಮುಂದೆ ಕುತ್ಕೊಂಡು ಅವರ ಕಷ್ಟವನ್ನು ಬೇಡ್ಕೊಂಡು ಅಮ್ಮನವರು ಆ ಕಷ್ಟ ಕೇಳಿದ ತಕ್ಷಣ ಕೊಡುವಂತಹ ಪ್ರಸಾದವನ್ನು ಎದುರುಗಡೆನೇ ನೋಡುವಂತಹ ಕವಲಚ್ಚಿ, ಕವಲು ಅಂದರೆ ಇದು ಏನು ಆ ಹೂವನ್ನು ಹೇರಿಸಿ ಕೇಳೋ ಅಂಥದ್ದು.
ಪೇಷಂಟಿಂದ ಭಾಳ ಇದು ಮಾಡ್ತಾರೆ. ಹ್ಞೂ, ಕೌಲ್ ಐತೈತ್ರಿ. ಹ್ಞೂ, ಪ್ರಸಾದ ಹೂವು ಏರಿಸಿ ಅದಕ್ಕೆ ಕೇಳ್ತಾರೆ, ಆ ಪ್ರಸಾದ ಕೊಡ್ತಾರೆ ಬಲಗಡೆ ತಮ್ಮ.
ಹಾಂ, ಮತ್ತು ಅದು ಅಮ್ಮನವ್ರು ಕೊಡೋವರೆಗೂ ಯಾವುದೇ ರೀತಿ ಅವ್ರಿಗೆ ಬಲವಂತ ಆಗಲಿ ಎದ್ದೇಳಿ ಮಾಡಿ ಅಂತ ಎಲ್ಲ ಹೇಳಲ್ಲ, ದುಡ್ಡು ಇಷ್ಟು ಕೊಡಿ ಅಂತ ಕೇಳಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಈ ಅಮ್ಮನವರ ದರ್ಶನಕ್ಕೆ ಪಾತ್ರರಾಗಿ ನಿಮ್ಮ ಕಷ್ಟಗಳ ಬಗೆಹರಿಲಿ ಅಂತ ಕೇಳ್ಕೊಳ್ತೀನಿ. ಒಂದು ನಿಮಿಷ. ನಮಸ್ತೆ ಸರ್, ನನ್ನ ಹೆಸರು ರೂಪಾ ಅಂತ.
ನಮಸ್ತೆ. ಈ ದೇವಸ್ಥಾನದಲ್ಲಿ ನಾವು ಒಬ್ಬರು ನಿಮ್ಮ ಥರನೇ ಸೇವಾರ್ಥಿಗಳು.
ಹಾಂ
ಇವರು ನಮ್ಮ ಮಹಾಲಕ್ಷ್ಮೀ ದೇವಿ ದೇವಸ್ಥಾನದ ಆ, ಧರ್ಮದರ್ಶಿಗಳು ಮತ್ತು ಇವರು ನಮ್ಮ ಮಹಾಲಕ್ಷ್ಮೀ ದೇವಸ್ಥಾನದ ಕಮಿಟಿಯ ಆ, ಸದಸ್ಯರು, ಅವರು ಕೂಡ ಸದಸ್ಯರು.
ಹಾಂ ಓಕೆ, ನಮಸ್ತೆ ಸರ್. ನಮಸ್ತೆ ನಮಸ್ತೆ. ಓಕೆ, thank you. ಇಷ್ಟೆಲ್ಲ ಗುರು ಹಿರಿಯರು ಸಿಕ್ಕಿದ್ದು ನನ್ನ ಪುಣ್ಯ. ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ರಾಜು ಹೆಬ್ಬಾಳ್ ಅಂತ ಹೇಳ್ಬಿಟ್ಟು.
ರಾಜು ಹೆಬ್ಬಾಳ್.
ಹೆಬ್ಬಾಳ್.
ನಿಮ್ಮ ಹೆಸರು ಸರ್?
ನಾವು ದೇವಪ್ಪ ಬಂಗಿನವ್ರು.
ದೇವಪ್ಪ ಬಗಿನೂರ್.
ಬಂಗಿನವ್ರು.
ಹ್ಞೂ,
ಜಮನ್ನ ಮುರಳಿ.
ದ್ಯಾಮಣ್ಣ ಮುರಳಿ, ನಾಗಪ್ಪ.
ನಾಗಪ್ಪ ಸಿಕ್ಕಣ್ಣವ್ರು.
ರಾಮಕೃಷ್ಣ ಕಲ್ಲು.
ರಾಮ ರಾಮಕೃಷ್ಣ ಕಲ್. ನಮಸ್ತೆ ಸರ್, ಹೇಳಿ ಸರ್, ಈ ದೇವಸ್ಥಾನದ ಬಗ್ಗೆ ನಿಮ್ಮ ಒಂದು ಲೈಫಲ್ಲಿ ಏನು ಮಿರಾಕಲ್ ಆಗಿದೆ, ಅನುಭವ ಆಗಿದೆ ಹೇಳಿ.
ದೇವಸ್ಥಾನ ಇದ್ದಿದ್ದೇ ಸುಮಾರು ಮೂರ್ನೂರ ಐವತ್ತರಿಂದ ನಾಲ್ಕುನೂರು ವರ್ಷದ ಪುರಾತನದ್ದು.
ಮುನ್ನೂರ ಐವತ್ತರಿಂದ ನಾನೂರು ವರ್ಷದ ಪುರಾತನ.
ನಾಲ್ಕುನೂರು ವರ್ಷ ನಮ್ಮ ಹಿರಿಯರು ಹೇಳ್ತಾ ಇದ್ದದ್ದು.
ಹ್ಞೂ, ಓಕೆ
ಮತ್ತು ಇದು ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ಲಿಂದನೂ ಮಾಡ್ಕೋತಾ ಬಂದಿದ್ದಾರೆ. ಈಗ ನಾವು ಅದನ್ನ ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಓಕೆ.
ಇದ್ರ ವಿಶೇಷತೆ ಏನಂತಂದ್ರೆ ರೀ, ಇಲ್ಲಿ ಆ ಈ ದೇವರ ಹೇಳೋದು ಮತ್ತ ಇದನ್ನ ಮಾಡೋದು ಇಂಥದ್ದು ಏನೂ ಇಲ್ರಿ ಇಲ್ಲಿ.
ಇಲ್ಲ, ಹೌದು
ಇಲ್ಲಿ ಬರೀ ಫಕ್ತ ದೇವಿ ಭುಜದ ಮೇಲೆ ಹೂವು ಹಚ್ತಾರ್ರಿ, ಅದು ಪುಷ್ಪ ಪ್ರಶ್ನೆ ಅಂತಾರ್ರಿ. ಅದು ಆ ಕೌಲ್ ಹಚ್ಚೋದಂತೇಳಿ ನಾ ನಮ್ಮ ಇಲ್ಲಿ
ಹೌದು, ಹೌದು, ಆಡು
ಆಡು ಭಾಷೆ
ಅಂತಾರ್ರಿ.
ಭಾಷೆಯಲ್ಲಿ.
ಹ್ಮ್ ಮತ್ತ ಅಲ್ಲಿ ಬಲಗಡೆ ನಾವು ಬೇಡ್ಕೊಂಡಿದ್ದು ಯಶಸ್ವಿ ಆಗೋದೈತಂತಂದ್ರ ಬಲಗಡೆ ಪ್ರಸಾದ ಕೊಡ್ತಾಳ್ರಿ.
ಹಾಂ, ಬಲಗಡೆ ಕೊಡು.
ಒಂದ್ ಸ್ವಲ್ಪ ಏನೋ ವಿಳಂಬ ಆಗೋದಿತ್ತಂತಂದ್ರ ಎಡಗಡೆದು ನಾವ ತಿಳ್ಕೊಂಡ್ ಬಿಡೋದ್ರಿ.
ಓಕೆ,
ಮತ್ತ ಅದರಂತೆ ಅಷ್ಟೇ ಶಕ್ತಿ ಇಲ್ಲಿ ಗರ್ಭಗುಡಿ ಹಿಂದಿನಲ್ಲಿ ಇಲ್ಲಿ ನಾಣ್ಯ ಹಚ್ತಾರಲ್ರಿ, ಅಷ್ಟೇ ಶಕ್ತಿ ಇಲ್ಲಿ ಬೇಡ್ಕೊಂಡ್ ಹಚ್ಚಿದ್ರೆ ಇಲ್ಲಿ ಆ ಬೇಡ್ಕೊಂಡಿದ್ದು ಯಶಸ್ವಿ ಆಗೋದಿತ್ತಂತಂದ್ರ ಅದಕ್ ನಾಣ್ಯ ಅಲ್ಲಿ ಕೂಡಿರ್ತದ್ರಿ.
ಹೌದು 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 ಹೌದು, ನಿಲ್ಲುತ್ತೆ. ಹೌದು, ಹಾಂ,
ಹಾ ಆ ಏನೋ ನಮ್ದು ಒಂದ್ ಸ್ವಲ್ಪ ವಿಳಂಬ ಆಯ್ತಂತಂದ್ರ ಕೂಡಿರೋದಿಲ್ರಿ.
ಆದ ತಕ್ಷಣ ಬೀಳುತ್ತೆ.
ಹ್ಮ್
ಹೌದು ಹೌದು. ಹ್ಞೂ ಹ್ಞೂ ಓಕೆ.
ಈ ತರದ ವಿಶೇಷತೆ ಇದಾವ್ರಿ. ಮತ್ ನಾವ್ ಇಲ್ಲಿ ಪ್ರತಿ ಅಮಾವಾಸ್ಯೆಗೆ ನಾವು ಇಲ್ಲಿ ದೇವಸ್ಥಾನ ನಮ್ ಕ ಟ್ರಸ್ಟ್ ಕಮಿಟಿಯವರು ಅನ್ನ ಪ್ರಸಾದ ಇಟ್ಕೊಂಡಿರ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ ಪ್ರತಿ ಮಂಗಳವಾರ ಮತ್ ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆ ಇರ್ತದ್ರಿ.
ಹ್ಞೂ
ಈಗ ಬರುವಂತ ಮಾರ್ಚ್ ಎರಡ್ ಸಾವಿರ ಇಪ್ಪತ್ತೈದು ಮಾರ್ಚ್ ಹದಿನೆಂಟನೇ ತಾರೀಕಿನಿಂದ ಜಾತ್ರಾ ಪ್ರಾರಂಭ ರೀ.
ಜಾತ್ರೆ ಎಷ್ಟು ದಿನ ನಡೆಯುತ್ತೆ ಸರ್?
ಒಂಬತ್ತು ದಿನ ಒಂಬತ್ತು ದಿನ ಜಾತ್ರೆ.
ಒಂಬತ್ತು ದಿನ ಜಾತ್ರೆ.
ಒಂಬತ್ತು ದಿನ ಜಾತ್ರೆ ಇದ್ದಂದ್ರೆ ಎರಡು ದಿವಸ ಹೊಣ್ಣಾಟದ ಕಾರ್ಯಕ್ರಮ ಇರ್ತಾವ್ರಿ.
ಮಣ್ಣಾಟ,
ಮಂಗಳ ಹೊಣ್ಣಾಟ ಅಂತಾರ್ರಿ.
ಹೊನ್ನಾಟ.
ಹಾ, ಹೊಣ್ಣಾಟದ ಸನ್ನಿವೇಶ ಇದಾವ ನೋಡ್ರಿ ಇಲ್ಲಿ.
ಓಕೆ, ಹಾಂ,
ಮತ್ತ ಇಲ್ಲಿ ಎರಡು ದಿವಸ ಹೊಣ್ಣಾಟ ರೀ.
ಓಕೆ ಓಕೆ, ಹಾಂ,
ಆ ಇಲ್ಲಿ ವಿಶೇಷತೆ ಅಂತಂದ್ರೆ ಏಕದಮ್ ಸಿಸ್ಟಮೆಟಿಕ್ ಜಾತ್ರೆ ರೀ.
ಓಕೆ
ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಜಾತ್ರೆ.
ಓಕೆ, ಹಾಂ,
ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಏನ್ ಗುಣ್ ಭಂಡಾರ ಗುಲಾಲ ಮತ್ತ ಈ ತರದ ಏನೂ ಇಲ್ಲ.
ಓಕೆ, ಹಾಂ
ಮತ್ತು ಗದ್ದಲ ಗಲಾಟೆ ಇಲ್ರಿ. ಯಾಕೆ ಗದ್ದಲ ಗಲಾಟೆ ಇಲ್ಲ ಅಂತಂದ್ರೆ ಇಲ್ಲಿ ಹತ್ತು ಜನ ಹತ್ತು ಮನೆತನದವ್ರು ಮಾತ್ರ ದೇವಿ ತಗೊಳ್ಳೋ ಇದೆ ರೀ.
ಹಾಂ, ಆರಾಧನೆ ಇದು.
ಹಾ, ಹಕ್ಕದಾರ ಅಂತಾರಲ್ಲ, ಬಾಬದಾರ ಅಂತಾರ್ರಿ, ಅವ್ರ ಅಷ್ಟ ನಮ್ ತಗೊಳ್ಬೇಕ್ರಿ.
ಹಾಂ ಹಾಂ ಹಾಂ, ಆ ಥರ. ಆ ಮನೆತನದವರಿಗೆ ಮಾತ್ರ ಒಲ್ದಿದ್ದಾಳೆ
ಅಷ್ಟ ಮೇಡಮ್,
ಹಾ ಹೌದು.
ತಾಯಿ,
ಬೇರೆಯವರು ತಗೊಳ್ಳಿಕ್ ಬರೋದಿಲ್ಲ.
ಮತ್ತೆ ಇಲ್ಲಿ
ಬೇರೆಯವರು ಯಾರು ಮುಟ್ಟಂಗೂ ಇಲ್ಲ.
ಇಲ್ಲ ಇಲ್ಲ,
ಹ್ಞೂ,
ಈ ತರದ ಒಂದು ವ್ಯವಸ್ಥೆ ಇದೆ ರೀ ಇಲ್ಲಿ.
ಅದೇ ಅದೇ, ಹಾಂ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಿದ್ದೀವಿ.
ಹಾ, ಮಾಡ್ತಾ ಇದೀವಿ ರೀ.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಇರೋದು?
ನಮ್ದು ಇದು ಹದಿನೈದನೇ ವರ್ಷ. ಅಂದ್ರೆ ಇದು ನಮ್ದು ಏನೈತ್ರಿ, ನಮ್ಮ ಪ ನಮ್ಮ ಅಜ್ಜ ಅವ್ರು ಇದ್ದರ್ರಿ.
ಹಾಂ
ನಮ್ಮ ಅಜ್ಜ ಅವ್ರು ತೀರ್ಕೊಂಡ ನಂತರ ನಮ್ಮ ತಂದೆಯವ್ರು ಬಂದ್ರು.
ಹಾಂ, ಓ, ಈ ಒಂದು ಹತ್ತು ಮನೆತನದಲ್ಲಿ
ನಮ್ಮ ತಂದೆಯವ್ರು ತೀರ್ಕೊಂಡು ಈಗ ಹದಿನೈದು ವರ್ಷ ಆಯ್ತ್ರಿ, ನಾನ್ ಬಂದಿದ್ದೀನಿ ರೀ.
ವಂಶ ಪರ
ಹಾ ಹೌದು.
ನಿಮ್ಮದು ಒಂದು ಕೂಡ ಹಾಂ ವಂಶ ಪಾರಂಪರಿ
ವಂಶ ಪರಂಪರೆ
ಹಾ, ವಂಶ ಪರಂಪರೆ ಐತಿ.
ಬರ್ತಾ ಇರೋದು. ಓಕೆ, ನಿಮ್ಮ ಲೈಫಲ್ಲಿ ಒಂದು ಮಿರಾಕಲ್, ಈ ತಾಯಿಯಿಂದ ಮಿರಾಕಲ್ ಏನಾಗಿದೆ ಅಂದರೆ ಒಂದು ಏನು ವಿಸ್ಮಯಕಾರವಾದಂಥದ್ದು.
ಅದ್ಭುತ ಕಟ. ಹಾ, ಆಗಿದೆ ರೀ, ಪ್ರತ್ಯಕ್ಷ ರೀ.
ಹೌದು, ಅದ್ಭುತ ಆಗಿದೆ.
ಆ ತಾಯಿ ನನ್ಗೆ ಆಶೀರ್ವಾದ ಮಾಡಿದಾಳ್ರಿ.
ಹಾಂ ಹಾಂ ಹಾಂ, ಒಂದು ಯಾವುದಾದ್ರು.
ಯಾಕಂತಂದ್ರೆ ರೀ, ಹೇಳ್ತೇನೆ ಹೇಳ್ತೇನೆ ರೀ, ಅವಶ್ಯ ಹೇಳ್ತೇನೆ ರೀ.
ಹಾಂ,
ಪವಾಡ.
ಆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ನಂದು ಮ್ಯಾರೇಜ್ ಆಯ್ತ್ರಿ.
ಹಾ.
ತೊಂಬತ್ತೈದರಲ್ಲಿ ಒಂದು ಹೆಣ್ಣು ಮಗು ನಾನು ಬೇಡ್ಕೊಂಡಿದ್ದೆ, ಹೆಣ್ಣು ಮಗು ಕೊಟ್ಟಳ್ರಿ ತಾಯಿ.
ಹ್ಮ್. ಲಕ್ಷ್ಮಿನೇ ಹುಟ್ಟಿದಾಳೆ.
ಹೌದು.
ಹಾ.
ಅದಾದ ನಂತರ ರೀ ಒಂಬತ್ತು ವರ್ಷ ಗ್ಯಾಪ್ ರೀ.
ಹ್ಮ್.
ಒಂಬತ್ತು ವರ್ಷ ಏನೂ ಇದಾಗ್ಲಿಲ್ರಿ.
ಹ್ಮ್.
ಇಲ್ಲೇ ನಮ್ಮ ತಾಯಿಯವ್ರ ತವ್ರ ಮನೇನು ಇಲ್ಲೇ ಲಕ್ಷ್ಮೀ ಗಲ್ಲಿಯಲ್ಲೇನೆ ಅದ್ರಿ.
ಓಕೆ.
ಅವ್ರ ಮನೆಯವ್ರು ನಮ್ಮ ಅಜ್ಜಿ ರೀ ಇಲ್ಲಿ ಕೌಲ್ ಹಚ್ಚಿದ್ರಿ.
ಹ್ಮ್.
ಎಲ್ಲಾ ಡಾಕ್ಟರ್ಗಳು ಎಲ್ಲಾ ತೋರಿಸಿದ್ರಿ.
ಹ್ಮ್.
ಇದಾಗದೆ ನಿಜ ನಾನು ಹೇಳ್ತಾ ಇರೋದು, ನಂಗೆ ಆದಂತ ಇದ್ರ ಇದು ಅನುಭವ.
ಹಾ, ಹೌದು. ಅಲ್ಲ, ದೇವಸ್ಥಾನದಲ್ಲಿ ಕುತ್ಕೊಂಡು ಯಾರು ಸುಳ್ಳು ಹೇಳಲ್ರಿ.
ಹಾ, ಎಲ್ಲಾ ದೇವ ಇದಕ್ಕೆ ತೋರಿಸಿದ್ರಿ, ಎಲ್ಲಾ ದವಾಖಾನೆಗಳು ಆತ್ರಿ, ಆಯುರ್ವೇದಿಕ್ ಎಲ್ಲಾ ಆತ್ರಿ, ಆಗ್ಲಿಲ್ರಿ.
ಹಾ. ಹ್ಮ್.
ನಮ್ಮ ಅಜ್ಜಿ ಕೌಲ್ ಹಚ್ಚಿದ್ರಿ. ಕೌಲ್ ಹಚ್ಚಿದ್ರ ಪ್ರಸಾದ ಆಯ್ತ್ರಿ.
ಹ್ಮ್.
ಪ್ರಸಾದ ಆಗಿ ಆ ಒಂದ್ ನಾಲ್ಕು ತಿಂಗಳದೊಳಗಂತಂದ್ರ ಗರ್ಭಿಣಿ ಐತ್ರಿ.
ಓ, ಓಕೆ.
ಆ ನಂತರ ಗಂಡ ಮಗು ರೀ.
ಹಾ ಹಾ.
ಅದಾದ ನಂತರ ಗಂಡ ಮಗು ಆಗ್ಬೇಕಾಗಿದ್ರ ರೀ ದೇವಿ ಜಾತ್ರೆ ರೀ.
ಹ್ಮ್. ಓಕೆ, ಅವತ್ತಿನ ದಿನ.
ಆ ಇಲ್ರಿ, ದೇವಿ ಜಾತ್ರೆ ಎರಡ್ ಸಾವಿರ ಹತ್ತರಾಗ ರೀ.
ಓಕೆ, ಹಾ.
ಎರಡ್ ಸಾವಿರ ನನಗೆ ಅಷ್ಟು ನೆನಪಿಲ್ರಿ. ಹಾ, ದೇವಿ ಬಣಕ್ ತೆಗಿಯೋ ಕಾರ್ಯಕ್ರಮ ಇರ್ತೈತ್ರಿ ದೀಪಾವಳಿ ಪಾಡ್ಯ ದಿವಸ ರೀ.
ಪರವಾಗಿಲ್ಲ ಪರವಾಗಿಲ್ಲ. ಹಾಂ ಹಾಂ.
ದೀಪಾವಳಿ ಪಾಡ್ಯ ದಿವಸನ ನನ್ನ ಮಗ ಹುಟ್ಟಿದ್ರಿ, ದೇವಿ ಬಣ್ಣಕ್ ತೆಗಿಯೋ ದಿವಸ.
ಓ, ನೋಡಿ. ಹಾಂ ಹಾಂ ಹಾಂ.
ಅದಾದ ನಂತರ ಮತ್ತ ಒಂದ್ ದೀಡ್ ವರ್ಷ ಬಿಟ್ಟು ಮತ್ತೊಂದು ಗಂಡ ಮಗು ಆಯ್ತ್ರಿ.
ಹಾಂ, ಒಟ್ಟಿಗೆ ಸುಖ ಸಂಸಾರ, ನೆಮ್ಮದಿಯಾಗಿ ಇದ್ದೀರಾ.
ಅಗದಿ ಆರಾಮ್ ರೀ, ಬೆಸ್ಟ್ ರೀ, ಏನೂ ಇದಿಲ್ಲ.
ಓಕೆ, thank you sir. ನಿಮ್ಮ ಜೊತೆ ಎಲ್ಲ ಮಾತಾಡಿ ತುಂಬ ಖುಷಿ ಆಯಿತು.
ಮತ್ತೆ ಇಂಥ ಘಟನಾವಳಿಗಳು ಬಹಳ ಜನರಿಗೆ ಇದಾವ್ರಿ. ಹೌದ್ರಿ, ಬಹಳ ಮಂದಿಗೆ ಐತ್ರಿ.
ಹೌದೌದು, ಹಾಂ. ಓಕೆ.
ಇಲ್ಲಿ ಇಲ್ಲಿ ಏನ್ರಿ ಈಗ ನೌಕರಿ ಇಲ್ದವ್ರಿ, ಮದ್ವೆ ಆಗದವ್ರ, ಮಕ್ಳ ಆಗದವ್ರು, ಈ ತರದ ಬಹಳ ಉದಾಹರಣೆ ಬಾಳ ಅದಾವ್ರಿ ನಮ್ಮ ಕಡೆ ಬಂದಿದ್ರಿ.
ಹ್ಞೂ. ಹೌದೌದು. ಇಲ್ಲ, ಆ ದೇವಸ್ಥಾನದಲ್ಲಿ ಹಾಕಿದಂತಹ ಕಾಯಿನ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಜನಗಳಿಗೆ ಅಮ್ಮನವರ ಆಶೀರ್ವಾದ ಪಡೆದಿದ್ದಾರೆ ಅನ್ನೋದು ಗೊತ್ತ.
ಹಾ, ಹೌದೌದು. ಮೊದಲೆಲ್ಲ ರಾಜ ಮಹಾರಾಜರ ಕಾಲದೊಳಗ್ರಿ ಬೆಳ್ಳಿ ನಾಣ್ಯ ಬಡದಾರ್ರಿ, ಅದಾವ್ರಿ ಇನ್ನ ಈಗ ಇನ್ನೂ ಇದ್ದಾವ್ರಿ.
ಹ್ಮ್. ಹಾ, ಬೆಳ್ಳಿನ. ಹಾ ಹಾ ಹಾ.
ಅದ ಕ್ರಮೇಣ ಅದು ಬಂದಾಗಿ ಚಲಾವಣೆಗೆ ಯಾವ್ಯಾವ ಇದ್ರೊಳಗ ಬಂದ್ರಿ ಆ ತರದ ಬೇಡಿಕೆಗಳನ್ನ ತಗೊಂಡ್ ಅವ್ರು ಇದನ್ನ ಮಾಡ್ತಾ ಇದಾರೆ.
ಯಾವ್ಯಾವ ಬರ್ತಾವ ಆ ಕಾಯಿನ್ನ ಬರ್ದೆ ಮಾಡಿದ್ದಾರೆ. ಓಕೆ ಓಕೆ.
ಈಗ್ಲಾದ್ರೂ ಭಕ್ತರು ಇದ್ದಾರ್ರಿ, ಸಾಕಷ್ಟು ಜನ ಭಕ್ತರು ಇದಾರ್ರಿ.
ಹಾಂ ಹಾಂ. ಬರ್ತಿದ್ದಾರೆ, ಇದ್ದಾರೆ ಇದ್ದಾರೆ. ಹೌದು.
ಈಗ ಇದನ್ನ ಏನ್ ಚಲ್ತಿ ನಾಣ್ಯನ ಬಡಿತಾರ್ರಿ, ಇಲ್ಲಿ ಬೇಡ್ಕೊಂಡಿದ್ದು ರೀ ಬಡಿತಾರ್ರಿ.
ಹ್ಞೂ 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 ಹ್ಞೂ. ಹೌದು. ಓಕೆ, ಧನ್ಯವಾದಗಳು ಸರ್. ತುಂಬ ಒಂದು ಒಳ್ಳೆ ಮಾಹಿತಿನ ಮತ್ತೆ ತುಂಬ ಚೆನ್ನಾಗಿ ಮಾತಾಡಿದ್ರಿ.
ನಮಸ್ಕಾರ, ನಮಸ್ಕಾರ.
ತುಂಬ ಖುಷಿ ಆಯಿತು. ನಿಮ್ಮೆಲ್ಲರ ಒಂದು ಏನು ಮಾ ಮಾತುಕತೆ ನಿಮ್ಮ ಜೊತೆ ನನಗೆ ಚೆನ್ನಾಗಿ ಅನ್ನಿಸ್ತಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ. ಅಮ್ಮನವರ ಆ ಒಂದು ಜಾತ್ರೆಗೆ ನನಗೆ ಬರೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಅಮ್ಮನವರ ಆಶೀರ್ವಾದದಿಂದ ಬರೋ ಅಂತಹ ಸನ್ನಿವೇಶ ಬಂದರೂ ಬರ್ಬೋದು. ನೋಡಿ, ಅಮ್ಮನವರ ಜಾತ್ರೆಯ ಸನ್ನಿವೇಶವನ್ನ ಈ ರೀತಿಯಾಗಿ ಫೋಟೋವನ್ನ ಹಾಕಿದ್ದಾರೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಅಮ್ಮನವರ ಉತ್ಸವ. ನೋಡಿ, ಇಡೀ ಉತ್ತರ ಕರ್ನಾಟಕದಲ್ಲೇ ತುಂಬಾ ಪ್ರಸಿದ್ಧಿಯಾದಂತಹ ಜಾತ್ರೆ ಮಹೋತ್ಸವ ಅಂತೆ. ಇದುವರೆಗೂ ಒಂದು ಗದ್ದಲ ಆಗಿಲ್ಲ, ಮತ್ತೆ ಯಾವುದೇ ರೀತಿ ತಾರತಮ್ಯಗಳಾಗಿ ಇಲ್ಲಿಲ್ಲ. ನೋಡಿ, ಎಷ್ಟು ಜನ ಎಷ್ಟು ಜನ ಸೇರಿದ್ದಾರೆ ನೋಡಿ. ಆ ಉತ್ಸವದಲ್ಲಿ ಅಮ್ಮನವರೇ ಎದ್ದು ಎದ್ದು ಕಾಣ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ.
ಈ ಉತ್ತರ ಕರ್ನಾಟಕದ ತಲೆ ಮೇಲೆ ಹಾಕುವಂತ ಟೋಪಿ ನೋಡಿದ್ರೆ ಒಂಥರ ಯುನಿ ಏನು ಆ, ಎಲ್ಲರೂ ಸೇರುವಂತ ಒಂದುಗೂಡಿ ಮಾಡುವಂತಹ ಒಂದು ಯೂನಿಫಾರ್ಮಿಟಿ ಅಂತ ಚೆನ್ನಾಗಿ ಕಾಣ್ತಾ ಇದೆ. ಈ ಜಾತ್ರೆಗೋಸ್ಕರನೇ ಯೂನಿಫಾರ್ಮ್ ಹಾಕಿದಂಗೆ ಕಾಣ್ತಾ ಇದೆ. ನಮಸ್ತೆ ಅಮ್ಮ, ನಿಮ್ಮ ಹೆಸರು ಹೇಳಿ, ಸ್ವಲ್ಪ ಜೋರ ಮಾತಾಡ್ಬೇಕು.
ಹಾಂ, ಹೇಳ್ರಿ. ಸರೋಜಿನಿ ರೀ. ಸರೋಜಿನಿ ರೀ.
ಸರೋಜಿನಿ.
ಹಾಂ.
ಎಷ್ಟು ವರ್ಷದಿಂದ ಈ ಊರಲ್ಲಿ ಇದ್ದೀರಾ?
ಈಗ ಇಪ್ಪತ್ತ ನಾಲ್ಕು ವರ್ಷದಿಂದ ಅದೇನಿ ರೀ.
ನಾಲ್ಕು ವರ್ಷದಿಂದ ಇದ್ದೀರಾ, ಇಪ್ಪತ್ನಾಲ್ಕು ವರ್ಷದಿಂದ.
ಹಾಂ ಹಾಂ.
ಓಕೆ, ಅಂದ್ರೆ ನಿಮ್ಮ ತವ್ರ ಮನೆ?
ತವರ ಮನೆ ಹುಕ್ಕೇರಿ ತಾಲೂಕ ಯರಗಟ್ಟಿ.
ಓಕೆ, ಇಲ್ಲಿ ನಿಮ್ಮ ಗಂಡನ ಮನೆ.
ಇದು ಗಂಡನ ಮನೆ.
ಎಷ್ಟು ವರ್ಷದಿಂದ ಇದು ಹೂವಿನ ವ್ಯಾಪಾರ ಮಾಡ್ತಾ ಇದ್ದೀರಾ?
ಮೂವತ್ತು ವರ್ಷದಿಂದ ನಮ್ಮ ಯಜಮಾನ್ರು ಮಾಡ್ತಾರ್ರಿ.
ಹಾ,
ನಾನು ಇಪ್ಪತ್ನಾಲ್ಕು ವರ್ಷದಿಂದ ನಾ ಮಾರತೇನೆ.
ನೀವು ಮಾಡ್ತಾ ಇದ್ದೀರಾ. ಅಮ್ಮನವರಿಂದ ನಿಮಗೆ ತುಂಬಾ ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಹಾಂ, ಲಾಭ, ಹಾಂ, ಒಳ್ಳೇದಾಗೈತ್ರಿ.
ಏನ್ ನಿಮ್ ಜೀವನದಲ್ಲಿ ಒಂದು ತುಂಬಾ ಒಳ್ಳೇದು ಅಮ್ಮನವರು ನನಗೆ ಇಂಥ ಕಷ್ಟ ಕಾಲದಲ್ಲಿ ಕೈ ಹಿಡಿದ್ರು ಅನ್ನೋದು ಯಾವ್ದಿದೆ ಒಂದು ಘಟನೆ?
ಎಲ್ಲ ಘಟನೆ ಎಲ್ಲ ಪೈಲ ನಮ್ದು ಏನೂ ಇರಕ್ಕಿಲ್ರಿ.
ಹಾ
ಇಲ್ಲಿ ದ ಹೊಟ್ಟೆ ತುಂಬಿಸ್ಕುವಾಗ ದುಡ್ಕೊಂಡು ತಿನ್ನುವಾಗ ನಮ್ಗೆ ಇದನ್ನಾಗೈತ್ರಿ.
ಹಾ ಓಕೆ, ಅಮ್ಮನವ್ರ ಆಶೀರ್ವಾದದಿಂದ ಈ ವ್ಯಾಪಾರ ನಿಮಗೆ ಚೆನ್ನಾಗಾಗಿದೆ.
ಹಾಂ ಹಾಂ, ಚೆನ್ನಾಗಿ ನಡಿಯತೈತಿ.
ಮಕ್ಕಳು ಎಷ್ಟು ಜನ?
ಮಕ್ಕಳು ನಾಲ್ಕು ಜನ ರೀ.
ನಾಲ್ಕು ಜನ.
ಹಾಂ, ಒಳ್ಳೇದಾಗೈತ್ರಿ.
ನಿಮಗೆಲ್ಲ ಒಳ್ಳೇದಾಗಿದೆ. ಓಕೆ, ಈ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೆಯುತ್ತೆ.
ಹಾಂ, ಚೆನ್ನಾಗಿ ನಡೀತು.
ಓಕೆ, thank you ಮಾ.
ಹಾಂ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಂತಹ ಸೂಳೆಬಾವಿ ಗ್ರಾಮದ ಮಹಾಲಕ್ಷ್ಮಿ ತಾಯಿಯ ವಿಶೇಷತೆಗಳು ಹಾಗೂ ಅನುಭವಗಳನ್ನು ಭಕ್ತಾದಿಗಳ ಬಾಯಲ್ಲೇ ನಾವು ಕೇಳಿದ್ದೀವಿ ಮತ್ತು ಧರ್ಮಾಧಿಕಾರಿಗಳ ಬಾಯಲ್ಲಿ ಕೇಳಿದ್ವಿ. ಆಕೆಯ ಪವಾಡ ಮತ್ತು ವಿಶೇಷತೆಯನ್ನು ತಿಳ್ಕೊಂಡಿದ್ದೀವಿ. ಎಲ್ಲರೂ ಒಂದು ಸಾರಿ ಬಂದು ಆ ಮಹಾಲಕ್ಷ್ಮಿ ತಾಯಿಯ ಆಶೀರ್ವಾದ ಮತ್ತು ಅನುಗ್ರಹ ಪಡೀರಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ರೂಪ ಜೊತೆ ಮಾತುಕತೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ.